ಪಬ್ಲಿಕ್ ವಾಯ್ಸ್, ಸಾರ್ವಜನಿಕರ ಧ್ವನಿ. ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಸಮಗ್ರ ರೈತ ಸಂಘಟನೆಗಳ ಒಕ್ಕೂಟದಿಂದ ಮೆಕ್ಕೆಜೋಳ ಬೆಂಬಲ ಬೆಲೆ ಮತ್ತು ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ನಡೆಯುತ್ತಿರುವ ಅಹೋರಾತ್ರಿ ಧರಣಿಯಲ್ಲಿ ಶಿರಹಟ್ಟಿ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ಪದಾಧಿಕಾರಿಗಳಾದ ಶಿರಹಟ್ಟಿ ತಾಲೂಕಾ ನೌಕರರ ಘಟಕದ ಅಧ್ಯಕ್ಷ ಎಸ್ಬಿ ಹೊಸೂರ್, ಪ್ರಧಾನ ಕಾರ್ಯದರ್ಶಿಗಳಾದ ಶರಣಪ್ಪ ಎಂ ಹೊಂಬಾಳ್ ಹೋರಾಟದಲ್ಲಿ ಭಾಗಿಯಾದರು. ಈ ವೇಳೆ ಶಿರಹಟ್ಟಿ ತಾಲೂಕಾ ಪಂಚಮಸಾಲಿ ಸಂಘದ ಅಧ್ಯಕ್ಷ ಬಸವರಾಜ್ ತುಳಿ ಮಾತನಾಡಿ, ರೈತರ ಪರಿಸ್ಥಿತಿಗಳನ್ನು ಅರಿತು ಸರ್ಕಾರಗಳು ಶೀಘ್ರ ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು, ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಬೇಕು, ಇಲ್ಲವಾದರೆ ಇದಕ್ಕಿಂತಲೂ ಉಗ್ರ ಹೋರಾಟ ಮಾಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು.
माता की, बोलो भारत माता की जय. ಜವಾನ್, ಜೈ ಜವಾನ್. ಸಮಗ್ರ ರೈತ ಸಂಘಟನೆ ಒಕ್ಕೂಟದ ಈ ಒಂದು ಹೋರಾಟ, ಈ ಹೋರಾಟದ ಈ ಸಭೆಯ ಸಾನ್ನಿಧ್ಯವನ್ನು ವಹಿಸಿದ್ದ ಪರಮ ಪೂಜ್ಯ ಶ್ರೀಗಳಿಗೆ ಭಕ್ತಿಪೂರ್ವಕವಾಗಿ ನಮನಗಳನ್ನು ಸಲ್ಲಿಸುತ್ತಾ, ಬಂಧುಗಳು, ನಾವು ಇವತ್ತಿನ ದಿವಸ ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ. ಆದ್ರೆ ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾರೆ, ಆ ರೈತನ ಬೆನ್ನೆಲುಬು ಸರ್ಕಾರಗಳು ಕೊಡ್ತಾ ಇದ್ದೇವೆ. ಆದ್ರೆ ಗೋವಿನ ಜೋಳಕ್ಕೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಪ್ರಾರಂಭ ಮಾಡೋದಕ್ಕಾಗಿ ನಾವು ಇವತ್ತಿನ ದಿವಸ ಶಿರಹಟ್ಟಿ ಮತಕ್ಷೇತ್ರದ ಎಲ್ಲ ರೈತಾಪಿ ವರ್ಗದ ರೈತಪರ ಸಂಘಟನೆಗಳ, ವಿವಿಧ ಸಂಘಟನೆಗಳ ಆಶ್ರಯದಲ್ಲಿ ಸರ್ಕಾರಕ್ಕೆ ನಮಗೆ ಬೆಂಬಲ ಬೆಲೆ ಕೊಡಿ, ಕೇಂದ್ರವನ್ನ ಸ್ಥಾಪಿಸಿ ಕೊಡಿ ಅಂತ ವಿನಂತಿಯನ್ನ ಅಗ್ನಿ ಶಾಂತ ರೀತಿಯಿಂದ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಬಂಧುಗಳೇ, 7ರಿಂದ 8 ಜಿಲ್ಲೆಗಳಲ್ಲಿ ಕಬ್ಬನ್ನು ಬೆಳೀತಕ್ಕಂತ ಆ ರೈತರು ಒಂದು ಸೂಕ್ತ ಬೆಲೆಯನ್ನು ಕೊಡ್ಲಿ ಅಂತಂದು ಸರಿಸುಮಾರು 10 ಲಕ್ಷ ಜನವನ್ನ ಸೇರಿಸಿದರು. ಎಷ್ಟು? 10 ಲಕ್ಷ. 7ರಿಂದ 8 ಜಿಲ್ಲೆಗಳಲ್ಲಿ ಕಬ್ಬನ್ನ ಬೆಳೀತಕ್ಕಂಥ ರೈತರು ಸುಮಾರು 10ರಿಂದ 15 ಲಕ್ಷ ಜನ ಸೇರಿಸಿ ಪ್ರತಿಭಟನೆ ಮಾಡಿದರು. ಇವತ್ತಿನ ದಿವಸ 14ರಿಂದ 15 ಜಿಲ್ಲೆಗಳಲ್ಲಿ ಈ ಒಂದು ಗೋವಿನ ಜೋಳವನ್ನು ಬೆಳೀತಕ್ಕಂಥ ರೈತರಿಗೆ ಅನ್ಯಾಯ ಆಗ್ತಾ ಇದೆ. ಆದ್ರೆ ಆ ರೈತ ಸಂಘಟನೆಗಳು, ರೈತರು ಈ ಒಂದು ಹೋರಾಟಕ್ಕೆ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಬೆಂಬಲವನ್ನು ಸೂಚಿಸಬೇಕು. ಇಲ್ಲ ಅಂದ್ರೆ ಅವತ್ತೇನವರು ಆ ಒಂದು ಕಬ್ಬಿನ ಬೆಂಬಲ ಬೆಲೆಗೆ ಸರಿ ಸುಮಾರು 10ರಿಂದ 15 ಲಕ್ಷ ಜನ ಸೇರಿ ಇಡೀ ವ್ಯವಸ್ಥೆಯ ಆ ಒಂದು ನ್ಯಾಷನಲ್ ಹೈವೇಯನ್ನ ಬಂದ್ ಮಾಡಿ ಹೋರಾಟವನ್ನ ಮಾಡಿದ್ರು. ಸರ್ಕಾರಕ್ಕೆ ಗಡುವನ್ನು ಕೊಟ್ಟರು. ಆ ಸರ್ಕಾರಕ್ಕೆ ಗಡುವನ್ನು ಕೊಟ್ಟು ತನ್ನ ಇಚ್ಛೆಯಂತೆ ಆ ಬೇಡಿಕೆಯನ್ನ ಈಡೇರಿಸಿಕೊಂಡ್ರು 14ರಿಂದ 15 ಜಿಲ್ಲೆಗಳಲ್ಲಿ ಬೆಳತಕ್ಕಂಥ ಈ ಗೋವಿನ ಜೋಳಕ್ಕೆ ಸೂಕ್ತವಾದಂತ ಬೆಂಬಲ ಬೆಲೆಯನ್ನ ಕೊಡಲಿಲ್ಲ ಅಂತಂದ್ರೆ ಈ ಹೋರಾಟ ಇಷ್ಟಕ್ಕೆ ಸುಮ್ಮನೆ ಇರೋದಿಲ್ಲ. ರೇ ಸ್ವಾಮಿ, ನಾವು ಇವತ್ತಿನ ದಿವಸ ಒಂದು ಮೊಬೈಲ್ ಅನ್ನ ತಯಾರು ಮಾಡ್ತೇವೆ. ಈ ಮೊಬೈಲ್ಗೆ ರೇಟ್ ಅನ್ನ ಫಿಕ್ಸ್ ಮಾಡ್ತೀವಿ. ಎಷ್ಟು ಫಿಕ್ಸ್ ಮಾಡ್ತೀವಿ? 20, 25 ಸಾವಿರ. ನಾವು ಬೆಳಿತಕ್ಕಂತ ಬೆಳೆಗೆ ನೀವೊಂದು ರೇಟ್ ಫಿಕ್ಸ್ ಮಾಡಕ್ಕಾಗಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು ನಾವು? ಒಂದು ರೇಟ್ ಫಿಕ್ಸ್ ಮಾಡಕ್ಕಾಗಲಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು? ಇವತ್ತಿನ ದಿವಸ ಸಾವಿರಾರು ರೈತರು ಈ ಒಂದು ಸಾಲ ಸುಳಿಯಲ್ಲಿ ಸಿಕ್ಕು ಆತ್ಮಹತ್ಯೆ ಮಾಡ್ಕೊಂತ ಇದ್ದಾರೆ. ಒಂದ್ ಹೊತ್ತು ಊಟಕ್ಕೂ ಗತಿ ಇಲ್ಲದೆ ಜೀವನವನ್ನ ಸಾಗಿಸ್ತಾ ಇದ್ದಾರೆ. ಈ ಗ್ಯಾರಂಟಿ ಯೋಜನೆ ಮಾಡಿದ್ರೆ ಆ ತರ ಗ್ಯಾರಂಟಿ ಬೆಲೆಗಳನ್ನ ಮಾಡಿ. ಗ್ಯಾರಂಟಿ ಯೋಜನೆಗಳನ್ನ ಮಾಡಿದ್ರಲ್ಲ, 2000 ರೂಪಾಯಿ ಗೃಹಲಕ್ಷ್ಮಿಗೆ ಉಚಿತ ವಿದ್ಯುತ್ ಈ ತರ ಮಾಡಿದ್ರಲ್ಲ, ಹಾಗೆ ಗ್ಯಾರಂಟಿಯ ಬೆಲೆಗಳನ್ನ ನಿರ್ಮಾಣ ಮಾಡಿ. ಗೋವಿನ ಜೋಳಕ್ಕೆ ಇಷ್ಟು, ಹೆಸರಿಗೆ ಇಷ್ಟು ಅಂತಂದು ಇದು ಬಿಟ್ಟು ಆ ಬೆಳೆಯನ್ನ ಬೆಳೆದಾಗ ಬಿತ್ತಬೇಕಾದ್ರೆ ಹದ ಮಾಡಿ ಆ ಒಂದು ವ್ಯವಸ್ಥೆ ಒಳಗ ಮಳೆ ಆಗಿಲ್ಲ ಅಂತಂದ್ರೆ ಆ ಮುಂದೆ ಬೆಳೆ ಬಂದಾಗ ಮಳೆಯಾಗಿ ಬರಕ್ಕಂತ ಬೆಳೆ ಸಹಿತ ಲುಕ್ಷಾನಿ ರೀತಿ ಒಳಗಿದ್ದಾಗ ಆ ರೈತನಿಗೆ ಬೆಂಬಲ ಬೆಲೆಯನ್ನ ಕೊಡದೇ ಇದ್ದಾಗ ಏನ್ ಮಾಡ್ಬೇಕ್ರಿ ಅವ? ಏನ್ ಮಾಡ್ಬೇಕು? ಇವತ್ತೊಂದ್ ದಿವಸ ನಂಬಿಕೆ ವಿಶ್ವಾಸವನ್ನ ಇಟ್ಟು ಆ ಭೂಮಿ ತಾಯಿಯ ಮಡಿಲಲ್ಲಿ ದುಡ್ತಕ್ಕಂಥ ರೈತ ತನ್ನ ಬಂಡವಾಳವನ್ನ ಸಾಲ ಸೂಲ ಮಾಡಿ ಆ ಒಂದು ದುಡ್ಡನ್ನ ಆ ಒಂದು ಬೀಜದ ರೂಪದೊಳಗ, ಗೊಬ್ಬರದ ರೂಪದೊಳಗ ಹಾಕಿ ಮುಂದೆ ಚಿನ್ನದ ಬೆಲೆಯನ್ನ ಬೆಳೆಯನ್ನ ಬೆಳಿತೀನಿ, ಆ ಬೆಲೆಗೆ ತಕ್ಕಂತ ಬೆಲೆ ಸಿಗ್ತದೆ ಅಂತಂದು ನಂಬಿಕೆ ವಿಶ್ವಾಸವನ್ನ ಇಟ್ಕೊಂಡು.